ಓ, ಏನಕ್ಕ, ಏನ್ ಮದುವೆಗೆ ಬಂದಿದೀಯಾ? ಅಯ್ಯೋ ಕಾಳಕ, ನೀನಾ? ಸರಿ ಕಂದ್ಬಿಡು. ನಾನು ಇದು ಯಾರು ಅಂತ ಪತ್ತೆನೇ ಹೆಚ್ಚಕಾಯ್ತಿರಲ್ಲಕ್ಕ, ಇದೇ ನೀ ಮಟ್ಟಕ್ಕೆ ಬಂದಿದೀಯಲ್ಲ. ಓಹೋ ಹೋ, ಸರಿ ಕಂತ ಹಾಕು. ಅದಕ್ಕೆ ನಂದಿಯೇ ಚೆನ್ನಾಗ್ ಕಾಣ್ತಾ ಇಲ್ವಾ? ಅಯ್ಯೋ, ಚಂದಾಗೇನೋ ಕಾಣ್ತಾ ಇದೀಯೇ. ಏನಕ್ಕ ಈ ಪಾಟಿ ಸ್ಟೈಲಾಗಿ ಬಂದಿದೀಯೇ? ಮೊದ್ಲೇ ಒಂಥರ ಬೇರೆ ಸೀರೆ ಹುಟ್ಟಿದೆ ಅಲ್ವಾ ನೀನು? ಅದ ಅಯ್ಯೋ, ಅದ್ವಕ್ಕ 50,000 ರೂಪಾಯಿ ಸೀರೆ. ಇಲ್ಲಿ ಊಟಕ್ಕೆ ಪಟಕಿಗೆ ಹೋಗ್ಬೇಕಲ್ಲ, ಅದೆಲ್ಲ ಗಲೀಜಾಗೋಯ್ತದೆ ಅಂದ್ಬಿಟ್ಟು ದಾರೆ ಆದ್ಮೇಲೆ ಉಟ್ಕೊಳಕ್ಕೆ ಅಂದ್ಬಿಟ್ಟು ಒಂದು ಸೀರೆ ತಂದಿದ್ದೆ. ಅದನ್ನ ರಿಸೆಪ್ಷನ್, ಇವಳು ರಿಸೆಪ್ಷನ್ ರೆಡಿ ಆಗಕ್ಕೆ ಅಂದ್ಬಿಟ್ಟು ಮಾಮೂಲಿ ಪಾರ್ಲರ್ ಹುಡುಗಿ ರೆಡಿ ಮಾಡ್ತಿದ್ರಲ್ಲ, ಅವಳಿಗೆ 2,000 ರೂಪಾಯಿ ಕೊಟ್ಬಿಟ್ಟು ನಾನು ರೆಡಿ ಮಾಡಿಸ್ಕೊಂಡೆ. ಚೆನ್ನಾಗಿ ಕಾಣ್ತಾ ಇದ್ದಾನ? ಹ್ಞೂ, ಸರಿ ಸರಿ ಆಯ್ತು. ನಿನ್ ಗಂಡ ಬಂದ? ಅಯ್ಯೋ, ಎಲ್ಲಿ ಕುಡ್ಕೊಂಡ್ ಬಿದ್ದಿದ್ದಾನೆ ಯಾರು ಗೊತ್ತಾ? ಅವನೆಲ್ಲಕ ಬಂದಿದ್ದಾನು? ಹೋಗ ಅಲ್ಲಿ ಇಷ್ಟು ವರ್ಷ ಆಯ್ತು, ಎಲ್ಲಿ ಬಂದಿದ್ದ ನಾನು? ನಿಮ್ಮೂರಲ್ಲಿ ಯಾವ್ದಾರು ಮನೆ ಸಿಕ್ಕದ? ಕಟ್ಟಿರೋ ಮನೆ, ತಾರ್ಸಿ ಮನೆ? ಕಟ್ಟಿರೋ ಮನೆಯಾ? ಮನೆಗಳು ಸಿಕ್ಕಕ್ಕಿಲ್ಲ ಕನಕ. ಎಷ್ಟ್ರಲ್ಲಿ ಬೇಕು ನಿನ್ಗೆ? ಅಯ್ಯೋ, 1 ಕೋಟಿ ಆದ್ರೂ ಸಿಕ್ಕಿಲ್ಲ, ತಕತ್ತೀನಿ. ಹಾ, ಕೋಟಿ ಇದನಕ ಒಳ್ಳೆ ಕೋಟಿ ಒಳ್ಳೆ ಬೋಟಿ ಲೆಕ್ಕದಲ್ಲಿ ಹೇಳಂಗೆ ಹೇಳ್ತಾ ಕುಂತಿದೀಯಲ್ಲ ನೀನು. ಐ, ಇದ್ಯಾಕ ಹಿಂಗಂದಿಯೇ? 2.5 ಕೋಟಿ 3 ಕೋಟಿ ದುಡ್ಡದೆ ಕನಕ ನಮ್ತಾವು. ಹಾ, ಇದೇನಕ್ಕ, ಏನ್ ಲಾಟ್ರಿ ಗಿಟ್ರಿ ಹೊಡೆದು ಬಿಡ್ತಾ ಹೆಂಗೆ? ಅಯ್ಯೋ, ಏನಂತ ಹೇಳನೆ, ಅದೇನ ನಳಿಮಯ್ಯ ಜೈಲ್ಗೆ ಹಾಕ್ಸಿತಿಲ್ವಾ ಕಂಬ್ಲಿ ಅಂತವ, ಅವಳನ್ನ ಬುಡ್ಸಿದ್ಕೆ ಅವಳು ಒಬ್ಬ ಮಡಿಕೊಂಡಿದ್ಲು. ಅವನು 2 ಕೋಟಿ ದುಡ್ಡು ಕೊಟ್ಟವ್ ನನ್ನ ಅಳಿಮಯ್ಯನ್ಗೆ. ನನ್ನ ಅಳಿಮಯ್ಯ ಕಿಡ್ನಿ ಕೊಟ್ಬಿಟ್ಟಿದ್ದೆ, ಮಾರ್ಬಿಟ್ಟಿದ್ರಲ್ಲ ಕರ್ಕೊಂಡೋಗಿ ಮಗ, ಅವನು ಮಗಳು ಸೇರ್ಕೊಂಡು ಆಕೆ ಜೈಲ್ಗೆ ಹೋಗಿದ್ಲಲ್ಲ, ಬುಡ್ಸಿದ್ಕೆ 2 ಕೋಟಿ ದುಡ್ಡು ಸಿಕ್ತು. ಆ ದುಡ್ಡಲ್ಲಿ ಕನಕ. ಓ, ಅಳಿಮಯ್ಯನ್ ಕಿಡ್ನಿ ಮಾರ್ಬಿಟ್ಟು ಈ ಸೋಕಿ ಮಾಡ್ತಾ ಕುಂತಿದ್ಯಾ ನೀನು? ಹ್ಞೂ ಹ್ಞೂ, ಅದೇ ದುಡ್ಡು ಅದೇ ದುಡ್ಡು ಇರೋದು ಮಾತಾಡ್ಬೇಕು ಕನಕ. ನೀನು ಏನಾರ ಅನ್ಕೋ, ಇಲ್ದವ ನಾನು ಹೇಳಕ್ಕೆ ಇಲ್ಲ. ನಾನು ನಮ್ಮೂರಲ್ಲಿ ಯಾವಳ್ನಾರ ಕೇಳು, ಕಾಳಿ ಬಾಯಲ್ಲಿ ಒಂಚೂರು ಸುಳ್ಳು ಅಂತ ಬರಕಿಲ್ಲ. ಬೇಕಾದ್ರೆ ಕೇಳು ಯಾವಳ್ನಾರೇ. ಓಹೋ, ನೋಡವ ಕಾಳಿಯ, ಏನಕ್ಕ ಈ ತರ ಸೋಕಿ ಬಂದವಳೆ? ಅಯ್ಯೋ ಅಕ್ಕ, ಸೋಕಿಯ ತಿರ್ಕಿ ಆಟ ಕನಕ, ತಿರ್ಕಿ ಆಟ. ನಾನು ಏನು ನೋಡ್ದವತಾರೆ ಹೂ ಕುಯ್ಕೊಂಡಾರೆ ಅಂದ್ಬಿಟ್ಟು ದಾರೆಗೆ ರೆಡಿ ಆಗ್ಬಿಟ್ಟು ಎಲ್ಲ ಇವಳೆ ಮದುವೆ ಹೆಣ್ಣಂಗೆ ರೆಡಿ ಆಗೋಳೆ ಕನಕ. ಮದುವೆ ಹೆಣ್ಣು ಅಷ್ಟು ಮಟ್ಟ ರೆಡಿ ಹಾಕಿಲ್ಲ, ಹಂಗೆ ರೆಡಿ ಆಗ್ಬಿಟ್ಟು ನಿಂತ್ಕೊಂಡು ಬೀದಿಲಿ ಎಲ್ಲ ನೋಡ್ಲಿ ಅಂದ್ಬಿಟ್ಟು ಹೂ ಕುಯ್ಕೊಂಡಾರೆ ಅಂತ ಬೈತಿದ್ಲು. ನಾನು ಬಂದ್ರೆ ಅಂತಳಕ, ನಾನು ನೀರು ಇಟ್ಕೊಂಡು ನಿನ್ನ ಕರೆಯದ ರೆಡಿ ಆದಕ್ಕ ಮದುವೆ ಹೋಗಿ ಅಂದ್ಬಿಟ್ಟು ಬತ್ತಾ ಇದ್ದ ನೀವು ಮನೆತಕ್ಕೆ. ಏನಂತಾಳೆ ಗೊತ್ತಾ? ಮತ್ತೆ ಒಂದ್ ಜೊತೆ ವಾಲೆ ಇಲ್ವಲ್ಲ, ಹಂಗೆ ಬರ್ಬೇಡ ಬಾ, ಯಾರೋ ಸೀರೆ ಕೊಟ್ಟನು, ಒಂದ್ ಜೊತೆ ವಾಲೆ ಕೊಟ್ಟನು ಇಕ್ಕಂಬರುವೆ ಅಂತಾಳಲ್ಲ. ಇವಳಗೆ ತಿರ್ಕೆ ಸೊಕ್ಕೆ ಆಡ್ಬೇಕಾ ಈ ವಯಸ್ಸಲ್ಲಿ ನಾನು? ಹಿಂಗೆಲ್ಲ ಮಾತಾಡೋದು ಕನಕ, ನಂಗೆ ಹೊಸಿ ಬೇಜಾರಾಗ್ಲಿಲ್ಲ ಇವತ್ತು. ನಮ್ಮ ಬಡ್ತನವೋ ಬಡ್ಸ್ತನವೋ, ನಮ್ಗೆ ಇದ್ದಿದ್ದು ನಮ್ಗೆ ಇರ್ತದೆ ಕನಕ, ನಾವು ಹೆಂಗಿರ್ಬೇಕು ಹಂಗೆ ಇರ್ತದೆ. ಅದಕ್ಕೆ ಕಕ್ಕ ಇವಳು ಏನು ಒಳಗೆ ಗರಂದಾರಿ ಕೆಲಸ ಮಾಡಿರೋಳಂಗೆ ಅಳಿಮಯ್ಯ ಯಾವುದೋ ದುಡ್ಡು ಹೊಡ್ಕೊ ಬಂದವನೇ, ಅದಕ್ಕೆ ಇವಳು ತಿರ್ಕೆ ಸೊಕ್ಕಿ ತೋರ್ತಾ ಕುಂತವಳೆ. ಅದೇ ಅಂತೆ ಮಾತಂದ್ಲು ಗೊತ್ತಕ್ಕ, ನಂಗೆ ಹೊಸಿ ಬೇಜಾರಾಗ್ಲಿಲ್ಲ. ಬೊಗಳ್ಕೊಂಡ್ರೆ ಬೊಗಳ್ಕಲ್ಲ ಹಾಕು ಮುಂಡೆದು, ನಾನು ಕೂಟೆ ಮಾತಾಡ್ತೇನೆ ಇಲ್ಲ ಕನಕ. ಅಳಿಮೈ ಬರಕಿನ್ ಮುಂಚೆಗೆ ಉಪ್ಪೆಸರು ಖಾರ ಕೊಡು, ಉಪ್ಪೆಸರು ಕೊಡು, ಸಾರು ಕೊಡು, ಮನೇಲಿ ಒಗ್ಗರಣೆಗೆ ಚೈ ಅನ್ನಂಗಿಲ್ಲ ಕನಕ. ಬಟ್ಲೆ ತಕ ಓಡ್ ಬತ್ತಿದ್ಲು ಸಾರು ಬಿಡ್ಸ್ಕೊಳಕ್ಕೆ. ಈಗ ಕಂಡ್ರು ಅತ್ತಾಗಿತ್ತಾಗ ಅಲ್ಲಾಡ್ತಾವಳೆ, ನೆಲನೇ ನೋಡ್ತಾ ಇಲ್ಲ. ಏನು ತೇಲ್ತಾ ಕುಂತಾಳೆ ಹಂಗು ಒತ್ತಾರೆ, ಹಂಗೆ ತೇಲ್ತಾ ಹೋಯ್ತಿದ್ಲ, ದಡಾರ್ನು ಬಿದ್ಲು ಮನೆ ಬಾಕ್ಲಲ್ಲಿ. ಇಷ್ಟೇ ತಿರ್ಕೇಟ ಕಲ್ತಾರ ಕಲಿತೀವಿ ಅನ್ಬಿಟ್ಟು ಇವಳೆ ಸರಿಯೇ ಏನು ಒಳ್ಳೆ ಸೀಮ್ಗಿಲ್ ದಳಿಮಯ್ಯ, ಸೀಮ್ಗಿಲ್ ಮಗಳು, ಸೀಮ್ಗಿಲ್ ಜನ. ಥೂ, ಬಾಯಿ ಮಣ್ಣಾಕ ಹಿಂಗ ಆಡಿ ಆಡಿ ಗಂಡ ಓಡೋಗಿದ್ದು. ತಿರ್ಕೆ ತಿರ್ಕೆನೆ ಕನಕ, ಇನ್ನೇನು. ಹೆಂಗಂದ್ಲು ಗೊತ್ತಕ್ಕ, ನನಗೆ ಹತ್ತಿದ ಕೋಪಕ್ಕೆ ಒಸಿ ಕೋಪ ತಿತ್ತಿಲ್ಲ.
ಅವು ಹೆಣ್ಣಿತ್ತು ಮೀನಾಕ್ಷಿ, ಅದಕ್ಕೆ ಹೋಗಂಟಿ ಹೋಗಂಟಿ ಅಂದ್ಬಿಟ್ಟು ಕಳ್ಸಿದ್ಲು. ಇದೊಂದು ಸರಿಯಾಗಿ ಬಿಟ್ಟು ಹೋಗೋ ಇವ್ರ ಅಪ್ಪನ ಮನೆಯಿಂದ ಇವಳು ಕೊಡೋದನ್ನ ಕಾಯ್ಕೊಂಡು ಕೂತಿದ್ನಕ್ಕ ನಾನು. ನನ್ ತವಿ ಎಷ್ಟೋ ಸತಿ ಚೆನ್ನಾಗಿರೋ ಸೀರೆ ಕೊಡು, ವಾಲೆ ಕೊಡು ಅಂತ ಇಸ್ಕೊ ಹೋಗೋಳೆ. ನನಗೆ ಹಿಂಗೆ ಮಾತಾಡ್ತಾಳಲ್ಲ, ಸರಿ ಅವಳು.
ಅಯ್ಯೋ, ಮಾತಾಡ್ಕೊಂಡ್ರು ಮಾತಾಡ್ಕೊತಾಳ, ಸುಮ್ಮನಿರಕ. ಆ ನಾಯಿ ಬೊಗಳು ದೇವ್ಲ ಕಾಳದ ಮುಂಡೆ ತಿರ್ಕೆ ಮುಂಡೆವ್ರಂಗ ಆಡ್ತವೆ.
ಓ ಚೆನ್ನಕ್ಕ, ಅದಕ್ಕೆ ನಾನು ಕುಟ್ಟೆ ಬರ್ಲಿಲ್ಲ ನೀನು? ಕಾರಲ್ಲಿ ಕರ್ಕ ಬರ್ತಿದ್ದಿಲ್ಲ ನಾನು ಬಂದಿದ್ರೆ. ಅಯ್ಯೋ ಯಾಕ್ರವ, ನಿಮ್ಮಂತ ಶ್ರೀಮಂತರ ಜೊತೆ ನಾವ್ಯಾಕೆ ಬರ್ಬೇಕು? ಪಾಪ ನಾವು ಬಡವರು, ಗತ್ಕೆಟ್ಟವರು, ಕಿವಿ ಒಂದ್ ಜೊತೆ ವಾಲೆ ಇಲ್ಲ ನಮ್ಗೆ. ಪಾಪ ನಿಮ್ ಗುಡ್ ಬಂದ್ರೆ ಮರುವದಿ ಕಮ್ಮಿ ಹಾಕಿಲ್ವಾ? ಇವ್ ನಾನು ಹೇಳಿಲ್ವಾ, ನಾನೇ ಕೊಡನಪ್ಪ ಒಂದ್ ಜೊತೆ ವಾಲೆಯ ಇಕ್ಕ ಬಕ್ಕ ಅಂತ ಹೇಳಿಲ್ವಾ? ಯಾಕೆ ಸೀರೆನೂ ಕೊಡನು? ಇದೇನ್ ಸೀರೆ ಇದು? ಎಂತ ಉಟ್ಕ ಬಂದಿದ್ಯಲ್ಲ? ಸರಿ ಜಯಕ್ಕ, ಇದೇನಿದು? ಆವತ್ತು ಹುಣ್ಸೂರ್ಗೆ ಇದೇ ಸೀರೆ ಉಟ್ಕ ಬಂದಿದೆ, ಈಗಲೂ ಇದೇ ಸೀರೆ ಉಟ್ಕ ಬಂದಿದೆಯಲ್ಲ?
ಅಯ್ಯೋ, ಏನ್ ಮಾಡೋದವ, ಬಡವರು ನಾವು ಇದ್ದಂಗಿರ್ಬೇಕಲ್ವಾ? ಇರೋ ಉಟ್ಕೋಬೇಕು, ಇಲ್ದೋದವ ಎಲ್ತಾರವ.
ಅಲ್ಲಕ್ಕನ್ ಜಯಕ್ಕ, ನಿನ್ಗಿಲ್ಲ ಅಂತಿದ್ನ. ಸರಿ ಬಿಡು. ಒತ್ತರ ಮದ್ವೆಗೆ ಬಾ, ಹೋಗೋದ ಜೊತೆಲಿ ಹೋಗೋದಂತ ಕರೆದಿದ್ಕೆ ಬರಕಿಲ್ಲ ಅಂದೆ, ಮದುವೆಗೆ ಹೋಯ್ಕಿಲ್ಲ ಅಂದೆ. ಮತ್ತೆ ಬಂದಿದ್ಯಲ್ಲಕ್ಕ, ಬರುವೆ ನನ್ನ ಜೊತೆ. ನಾನೇ ಒಂದು ಸೀರೆನೂ ಕೊಡೋನು, ಜೊತೆಲಿ ಕಾರಲ್ಲಿ ಜಮ್ ಅಂತ ಬರ್ಬೋದಾಗಿತ್ತಾನೆ. ಏನ್ ಬರಕಾರ ಬತ್ತಿತ್ತಪ್ಪ, ಏನ ನೀನು ಹೊತ್ಕ ಬತ್ತಿದ್ನ?
ಅಯ್ಯೋ ಪಾಪ, ನೀನು ಯಾಕವ, ನೀನು ಒಡವೆ ವಸ್ತ್ರ ಹೊತ್ಕೊ ಬರಳು, ನಾವು ಏನು ಗತ್ಕೆಟ್ ಕೂತೀವಲ್ಲ, ಗತ್ ಗತ್ಕೆಟ್ಟರಂಗ್ ಬರ್ತೀವಿ. ಪಾಪ ನಿನ್ಗೆ ಅವಮಾನ ಹಾಕಿವ ನಮ್ ಕರ್ಕ ಬರಕ್ಕೆ.
ಅಯ್ಯೋ ಸರಿ ಬಿಡು, ನಾನ್ ತವೇ ಬೇಕಾದಷ್ಟು ಒಡವೆಗಳು ಇಲ್ವಾ? ನನ್ನ ಅಳಿಮಯ್ಯ ತಕೊಟ್ಟಿರವು. ನಿನ್ಗೂ ನಿನ್ನ ಅಳಿಮೈನ್ಗಳ ಸರಿಯಾಗದೆ. ಅಲ್ಲಕ್ಕನ್ ಕಳ ಕಳಕ ಹಿಂಗಂತೀನಿ ಅಂತ ಬೇಜಾರ್ ಮಾಡ್ಕೋಬೇಡ. ನಿಂಗೆ ಮಾನ ಮರ್ವದಿಲ್ವಾ? ಅಳಿಮೈನ್ ಕಲ್ ಸೀರೆ ತರ್ಸ್ಕೊಳ್ಳೋದು, ಒಡವೆ ತರ್ಸ್ಕೊಳ್ಳೋದು ನಾಚ್ಕೈಕಿಲ್ವಕ? ಅದಕ್ಕೆ ನಾಚ್ಕೋಬೇಕು? ನನ್ನ ಅಳಿಮೈನ್ ಕಲ್ ನಾನ್ ತೆಗೆಸ್ಕೊಳಕ್ಕೆ ನಂಗೆ ನನ್ಗೆ ಕಕ ನಾಚ್ಕೋಬೇಕು? ನಿನ್ನ ಅಳಿಮೈನ್ ಕೊಟ್ಟೋ ಜಯಕ್ಕನ ಅಳಿಮೈನ್ ಕೊಟ್ಟೋ ತರ್ಸ್ಕೊಂಡ್ರೆ ನಾಚಿಕೆ ಆಯ್ತದೆ. ನನ್ನ ಅಳಿಮೈನ್ ಕಲ್ ಕೊಟ್ಟೆ ನಾನ್ ತರ್ಸ್ಕೊಂಡ್ರೆ ನಿಮ್ಗೆ ಕೊಟ್ಟುರಿ, ಅದಕ್ಕೆ ನಾಚ್ಕೋಬೇಕು? ಸರಿಯಾದ ಜನಗಳಕ್ಕಂತ ಹಾಕಿ ನೀವೇ. ನಿಮ್ನೇನೋ ಅನ್ಕೊಬಿಟ್ಟಿದೆ ನಾನು.
ಏನ್ ಅನ್ಕೊಬಿಟ್ಟಿದ್ಲ ಕಳಿ? ಅಲ್ಲ, ನಿಂಗೇನು ತಪ್ಪಿಗ ಕೊಡ್ತವ ನಿಂಗೆ? ನನ್ಗೆ ಅದೇ ಮೇಲೆ ಸರಿಯಾಗಿ ಇಳಿಸ್ಬಿಡ್ತೀನಿ. ನೀನ್ ಅಳಿ ಮೈ ಬಂದಾಗ ನೋಡ್ತಾನೆ ನೀನು ಆಟವ. ಅದಕ್ಕೆ ನಮ್ಮ ಮನೆ ಕಡೆಗೆ ನಿಂತ್ಕೊಂಡು ನಮ್ಮ ಮನೆ ಕಡೆಗೆ ನೋಡ್ಕೊಂಬೋದಿ ನೀನು. ಅಲ್ಲ, ನೀನು ಯಾವ ಯಾವ ಟೈಮಲ್ಲಿ ಹೆಂಗ್ ಬದ್ಲಾಬೇಕು, ಉಸುರುವಳ್ಳಿ ಹಿಂಗೆ ಅಂತ ಎಲ್ಲ ಚೆನ್ನಾಗಿ ತಿಳ್ಕೊಂಡಿದ್ದಿ ಬಿಡು. ಅಲ್ಲ, ಅಳಿ ಮೈ ಇಲ್ದೋದಾಗ ಬರ್ದ ಹೋದಾಗ ಹಂಗೆ ಏ ನಮ್ಮ ಮನೆ ತಕ್ಕೆಲ್ಲ ಬಟ್ಟಾಡ್ಕೊಂಡ್ ಬಟ್ಟಾಡ್ಕೊಂಡು ಮೇಲ್ ಮಿದ್ ಮೇಲ್ ಮಿದ್ ಮಾತಾಡ್ಸ್ಕೊ ಬರ್ತಿದೆ. ಈಗ ನಮ್ಮ ಮನೆ ದಿಕ್ ತಿರ್ಕೊಂಡು ಬೈತಿ ಆಡ್ತೀಯೇ. ನಿಮ್ ರಾಮಣ್ಣಂಗೆ ಎಲ್ಲ ಹಿಡಿಯಕ್ಕಿಲ್ಲ ಅಂತ ಗೊತ್ತಾನೆ.
ಏನ್ ಜಯಕ್ಕ, ಏನ್ ಹಿಂಗ್ ಮಾತಾಡಿ? ಹೊಟ್ಟೆ ಉರಿಯ ಹಸಿ ಕಮ್ಮಿ ಮಾಡ್ಕೊಳ್ಳಿ. ಒಬ್ರು ಬದುಕಾಡಿದ್ರೆ ಬಾಳಾಡಿದ್ರೆ ಸಂತೋಷ ಪಡ್ಬೇಕು ಹೊರ್ತು ಹೊಟ್ಟೆ ಉರಿ ಮಾಡೋದಲ್ಲ. ನನ್ನ ಅಳಿಮಯ್ಯ ಯಾರ ತಲೆನೂ ಹೊಡೆದ್ಬಿಟ್ಟು ಸಂಪಾದನೆ ಮಾಡಿಲ್ಲ. ತನ್ನ ದೇಹದಲ್ಲಿರೋ ಕಿಡ್ನಿಯ ಕಳ್ಕೊಂಡು ಇವತ್ತು ನಮ್ಮ ಅತ್ತೆ ನೆಮ್ಮದಿಯಾಗಿರ್ಲಿ ಅನ್ಬಿಟ್ಟು ನಾ ಕಾಸು ಸಂಪಾದನೆ ಮಾಡ್ಕೊ ಬಂದದೆ. ಯಾಕೆ ಹಿಂಗ್ ಹೊಟ್ಟೆ ಉರಿ ಮಾಡಿದ್ರಿ ನೀವು? ನಮ್ಮ ಕಷ್ಟ ನಮ್ಗೆ ಗೊತ್ತು. ನನ್ನ ಅಳಿಮಯ್ಯ ಕಿಡ್ನಿ ಕಳ್ಕೊಂಡು ಯಾವ ಥರ ಒಟ್ನ ಬಂದು ಒದ್ದಾಡ್ತಾವನೆ ಅಂತ ನಿಮ್ಗೇನು ಗೊತ್ತು ಆ ಕಷ್ಟ ಎಷ್ಟು ಅಂತ? ಓ ಪರವಾಗಿಲ್ಲ, ನೀವು ಸುಮಾರಾಗಿ ಆಡ್ತಿದ್ದೀರಿ. ಅಳಿಮಯ್ಯನ್ಗೆ ಹಿಂಗ್ ಕಿಡ್ನಿ ಇಲ್ವಲ್ಲಪ್ಪ, ನನ್ನ ಅಳಿಮಯ್ಯ ಆಗಾಗ ಹೊಟ್ಟೆ ನೋವು ಅಂತದಲ್ಲ ಅಂತ ನಾನು ಎಷ್ಟು ಸಂಕಟ ಪಡ್ತೀನಿ, ಎಷ್ಟು ಕಣ್ಣೀರು ಹಾಕ್ತೀನಿ ಅಂತ ನನಗೆ ಮಾತ್ರ ಗೊತ್ತು, ನಿಮಗೆ ಗೊತ್ತಾ?
ಏ ಯಾರ್ ನಿನ್ನ ಅಳಿ ಮೈ ಯಾರ್ ತಿಟ್ಗ ಕಿಡ್ನಿ ಮಾರ್ಕೊಂಡಿದ್ದಾನು? ನೀನ್ ಯಾರ್ ತಿಟ್ಗ ನೀನು ಹತ್ತಿ ನಮ್ಗೆ ಕೇಳಿ ನೀನು? ಇದೊಳ್ಳೆ ಸರಿ ಆಯ್ತು ಕಲೆ.
ಹೇಳಿದು ಕನಕ, ಜನಗಳು ಹಾಡ್ತಾರಲ್ಲ ಅದಕ್ಕೆ. ಅಯ್ಯ, ನಾವೇನ್ ಕೇಳಕ್ ಬಂದಿದ್ದಾವೆ? ಹೋಗು ಸುಮ್ಮನೆ, ಅದೇ ನಿನ್ ಕೆಲಸ ನೋಡ್ಕೊಂಡು. ಅಯ್ಯೋ ಸರಿ, ಊಟಕ್ಕೆ ಬಂದಿರ? ನಾವು ಮಾಡ್ದಕ್ಕ ಹೋಗು. ಏನ್ ಮಾಡ್ದಾರ ಸಿಕ್ಕಿಲ್ಲ, ಊಟ ಅಂತ ಮುಂದಾಗ ಮಾಡ್ಕೊ ಬರ್ತಿದ್ದೀರಿ.
ಅದೇ ಇವ್ಳಿಗೇನ್ ಬಂದಿರೋದು ಮಲಾಗ್ರ? ಇದಕ್ಕೆ ಹಿಂಗ್ ಆಡೋದು ಒಳ್ಳೆ ತಿರ್ಕೆ ಆಡ್ತಾಳಲ್ಲ.
ತಿರ್ಕೆ ಗುರ್ಸಟ್ಟಿನಿಯ. ಅಯ್ಯ, ನಿನಗೂ ಬುದ್ಧಿ ಇಲ್ಲ ಕಣ್ ಜಯಕ, ಮನೆ ತಗ ಸೇರ್ಸ್ಬಾರ್ದು ಇವಳನ್ನ. ಇಲ್ಲಿ ಓಪನ್ ಮುಂಡೆಯ.
ಹಂಗೆ ನಾಟಕ ಆಡ್ತಾಳಲ್ಲಕ್ಕ, ನಾಟಕನ್ ಕಮ್ಮಿ ಆಡಲ್ಲ ಇವಳು. ಏನ್ ನಾಟಕ ಆಡ್ಕೊಂಡು ಹಿಂಗೆ ಇರೋಳಂಗೆ ಅಯ್ಯೋ ಪಾಪ ಅನ್ಬೇಕು ಅನ್ನಂಗ್ ನಾಟಕ ಆಡ್ತಾಳೆ. ನಾನೇನೋ ತಲೆ ಕಿತ್ತಾಕ್ಬಿಟ್ಟಿದ್ನಲ್ಲ ಅನ್ಕೊಂಡು ಬಟ್ಟೆ ಉಟ್ಕೊಂಡು ನಾನೇ ಮಾತಾಡ್ಸಿದ್ದು.
ಓಲೆ ತಗೆ ಚೆಪ್ಪಪ್ಪ ಅನ್ಕೊಂಡು ನನಗೆ ಹೊಟ್ಟೆ ಉರ್ದ್ಬಿಡ್ತೀನಿ ನೀನು ಕುಟಿ ಹೇಳಿ ನಾನು. ಅಯ್ಯೋ, ನಾನು ಒಂದು ಹೆಣ್ಣಾಗಿ ನೋಡು ತಲೆ ಕೂದಲ ಕಿತ್ತಾಕ್ಬಿಟ್ಟು ಬುಂಡೆ ಮಾಡ್ಬಿಟ್ನಲ್ಲ ಅನ್ಕೊಂಡು ನಿಜಕ್ಕೂ ಹೊಸಿ ಹೊಟ್ಟೆ ಉರ್ದೈತಿಲ್ಲ ನನಗೆ. ಅದಕ್ಕೆ ಹೋಗಿ ಮಾತಾಡ್ಸ್ಬಿಟ್ಟು ಕೈಗೆ 5,000 ರೂಪಾಯಿ ದುಡ್ಡು ಕೊಟ್ಬಿಟ್ಟು ಬಂದೀನಿ. ಈಗ ನೋಡು, ದುಡ್ಡು ಕಂಡ ತಕ್ಷಣ ಹೆಂಗೆ ತಿರ್ಕೆಂಗಾಡ್ತಾಳೆ ಇವಳು. ಬುದ್ಧಿನೇ ಬಿಡಕ್ಕಿಲ್ಲ ಕನ್ನಕ. ನಾಯಿ ಬಲ ಯಾವತ್ತಿದ್ರು ಡೊಂಕೆ ಹೊರ್ತು ಸರಿ ಮಾಡಕ್ ಆಯ್ಕಿಲ್ಲ.
ಅಯ್ಯೋ, ಏನೋ ಅಂತಿರಂತೆ, ನಾಯಿ ಬಾಲಕ್ಕೆ ದೊಣ್ಣೆ ಕಟ್ಟ್ರೆ ನೆಟ್ಕದ ಮಾಡೋ ಬಂಗ್ವ. ಅವ್ ತಿರ್ಕೆ ಮುಡ ಸುದ್ದಿ ಏನು ಹೋತರಿ ಅಂತೆ ಮಾತನ್ಬಿಟ್ಲು ಗೊತ್ತಾಗ ಹೊಸಿ ಬೇಜಾರಾಗ ಕಣಕ ನನಗೆ. ಏಕ್ತುಮು ವಾಲಿಲ್ಲ ಸೀರಿಲ್ಲ ಬಾ ಕೊಟ್ಟ ನಿನಗೆ, ಬಾ ಕಾರ ಬುಕ್ ಮಾಡೀವ್ನಿ, ಹೋಗೋದಪ್ಪ ಜೊತೆಲಿ ಅಂತ ಕರಿತಾವಳೆ. ಎಷ್ಟು ಅವಮಾನ ಮಾಡ್ದಂಗೆ ಮಾಡೋದು ಗೊತ್ತಕ್ಕ. ಇದೇ ಸಮಯಕ್ಕೆ ಮುಂಡೆ ಮಗ ಈಗ ಒಂದು 15 ದಿವಸ ಮಡಿಕೊಬಿಟ್ಟ ವಾಲೆಯ. ಹೊಲಕ್ಕೆ ಟಮಾಟೆ ಸಸಿ ತಂದು ಇಡಬೇಕು, ಹೊಲ ಉಳಿಸ್ಬೇಕು ಅನ್ಕೊಂಡು ಕಾಸಿಲ್ಲ ಅಂತ ಪರ್ದಾಟ ಕುಂತಿರ್ತಾರೆ ಮಟ್ಟೇನು. ಇನ್ನೇನು ಮಾಡಿಯಕ್ಕ, ಕಷ್ಟ ಅನ್ನೋದು ಈಗ ಆರಂಭ ಬಿಟ್ಬಿಡಕ್ಕಾಗ್ತದ. ಸರಿ ಸಮಾನ ಮುಂದ್ಗಡೆ ಅಕ್ಕಪಕ್ಕದಲ್ಲಿ ಮಾಡ್ತಾರೆ ಆರಂಭವ. ನಾವು ಪಾಡ್ಬಿಟ್ಕೊಂಡು ಕುತ್ಕೊಂಡ್ರೆ ಜನ ನೋಡ್ಬಿಟ್ಟು ಏನನ್ನಕ್ಕಿಲ್ಲ, ಆಡ್ಕೊಳಕ್ಕಿಲ್ವಾ? ಅದಕ್ಕೆ ಇದ್ದಿದ್ದೊಂದು ಜೊತೆ ವಾಲೆ ಬಿಚ್ಕೊಟ್ಟೆ, ಹೋಗಿ ಮರೆ ಹೊಲ ಉಳಿಸ್ಬಿಟ್ಟು ಟಮಾಟೆ ಸಸಿ ನೆಡೋದ ತಗೆ ಅಂತ. ಈ ಬರೀ ನಾಳೆ ಒಂಚೂರು ರೈಟ್ ಆಗ್ಬಿಟ್ರೆ ಹೆಂಗೋ ಸದ್ಯಕ್ಕೆ ಬುಡ್ಸ್ಕೊಬಿಡ್ತೀನಿ ನೋಡಿ. ಇಂಥ ಕೈಲಿ ಎಲ್ಲ ಒಂದೊಂದು ಮಾತು ಕೇಳ್ಬೇಕಲ್ಲಕ್ಕ.
ಬಿಳಿ ಕಲ್ಲು ಅಲ್ಲಿ ನಮ್ಮ ಮನೆ ಐತಿಲ್ವಾ, ಇಕ್ಕಳಿವಕ ಇಸ್ಕಳಿವೆ.
ಅಯ್ಯೋ ಜಯಕ, ಬೇಜಾರು ಕಣಕ ನನಗೆ. ಅಯ್ಯೋ ಬಿಡು, ಇದ್ರೆ ಇಕ್ಕಳದು, ಇಲ್ದರೆ ಸುಮ್ಮನಿರೋದು. ಅದು ಮದುವೆಗೂ ಬರಂಗಿತ್ತಿಲ್ಲ ನಾನು. ಅವಳು ಬಂದು ಏನು ಪಾಪ ಬಕ್ಕ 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 ಅಂತ ರಾತ್ರಿನೂ ಬಂದ್ಲ, ಬಾ ಚಪ್ಪರ್ ದಿಸ್ಲೆ ಅನ್ಕೊಂಡು ರಾತ್ರಿ ಬರ್ಲಿಲ್ಲ. ನಮ್ಮ ಹೊಟ್ಟೆನ ಕಳಿಸಿದೆ, ಓಟ್ ಬರೋಗಿ ಮರ ನೀವು ಹೋಗ್ಬಿಟ್ಟು ಬರೋಗು ಅಂತ ಕಳ್ಸೋಣ. ಚಪ್ಪರ್ ದೊಟ್ಟಿಗೆ ಓಟ್ ಬಂದವ್ರೆ. ರಾತ್ರಿ ಮುಯ್ನು ಹಾಕದೆ ಹೋಗೋದೇ ಬೇಡ ಅನ್ಕೊಂಡಿದ್ದೆ. ವಾತಾರ ಏನು ಬಂದು ಬಕ್ಕ ಬಕ್ಕ ಕೈ ಹಿಡ್ಕೊಂಡು ಹೇಳದ್ಲು. ಅಯ್ಯೋ ತೂ, ಹೋಗ್ಲಿಲ್ಲ ಅಂದರೆ ನೋಡು ಇಷ್ಟೊಂದು ಪ್ರೀತಿ ಕರಿತಾವನಿ, ಬತ್ತೆಲ್ಲ ಬರಕಿಲ್ಲ ಬಕ್ಕ ಅನ್ಕತಾಳೆ ಅಂದ್ಬಿಟ್ಟು. ಆಮೇಲೆ ನಮ್ಮ ಹೆಣ್ಣವ್ರ ಮದುವೆಗೆಲ್ಲ ಬಂದು ಮುಯ್ಯಾಕವ್ರೆ, ಓಡಾಡ್ಕೊಂಡೆಲ್ಲ ಮಾಡಾಳೆ. ಈಗ ನಾವು ಬರ್ಲಿಲ್ಲ ಅಂದ್ರೆ ಆದದ ಜಯಕ. ಅದಕ್ಕೆ ಆಯಿತು ಅಂದ್ಬಿಟ್ಟು ಬಂದೆ. ಬಂದರೆ ಏನು ಹಿಂಗೆ ಒಂಥರ ಬೇಜಾರಾಯ್ತದೆ. ಏನೇ ಯಾರಿ ದೇವರು ನಮಗೆ ಬರೀ ಕಷ್ಟನೇ ಕೊಟ್ಕೊ ಬಂದ ಕನಕ. ಇಂಥವ್ರ ಮುಂದ್ಗಡೆ ನಮಗೂ ಒಂಚೂರು ದೇವರು ಯಾತ್ರಲಾರ ಒಂದು ದಾರಿ ತೋರಿದ್ರೆ ನಮ್ಗೆ ಯಾಕೆ ಹಿಂಗೆಲ್ಲ ಅವಮಾನ ಆಗಬೇಕಾಗಿತ್ತು?
ಅಯ್ಯೋ, ದೇವರು ಅಂತವ್ರಿಗೂ ಅವ್ರೆ ನಮಗೂ ಅವ್ರೆ, ಸುಮ್ಕಿರು. ತಲೆ ಕೆಡ್ಸ್ಕಂಡು ನಡಿ ಊಟ ಮಾಡದ. ಊಟ ಮಾಡ್ತಗ ಹೋಗದ ಓದ್ತಂತೆಯ ಆಡ್ಕೊಳ್ಳೋರೇನು ನಮ್ಗೆ ಕೊಡಕ್ಕಿಲ್ಲ. ನಾವು ಇದ್ದಷ್ಟಕ್ಕೆ ನಾವು ಕಾಲ ಕಳಿಬೇಕು ಅಕ್ಕ, ಇನ್ನೊಬ್ರಿಗೋಸ್ಕರ ನಾವು ಬದುಕಕ್ಕಾಕಿಲ್ಲ. ನಡಿ ಚೆನ್ನಕ್ಕ, ಬೇಜಾರು ಮಾಡ್ಕೊಬೇಡ ನೀನು. ನಡಿ ನಡಿ, ಊಟ ಮಾಡ್ಕೊಂಡು ಹೋಗದ, ಹೊಲ್ತಕ್ ಹೋಗ್ಬೇಕು ಹೊಸಿಯ.
ಹ್ಞೂ, ನಾನು ಹೋಗ್ಬೇಕನ್ಬಕ್ಕ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.